ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಇವತ್ತು ನಾವು ಗೊರವನಹಳ್ಳಿಗೆ ಹೋಗ್ತಾ ಇದ್ದೀರಿ ದೇವಸ್ಥಾನಕ್ಕೆ.
ಹಾಯ್.
ನೋಡಿ ಕಿಯಾನ ರೆಡಿ ಆಗಿ. ಹಾಯ್ ಮಾಡು, ಹಾಯ್ ಮಾಡು, ಅವ್ರಿಗೆಲ್ಲ ಹಾಯ್ ಮಾಡು. ಇಲ್ಲಿ ನೋಡು, ಇಲ್ಲ ಡ್ಯಾಡಿ ಇಲ್ಲೇ ಇರ್ತೈತೆ ಬಾ.
ಇಲ್ಲೇ ಇದ್ದೀನಿ ಬಾ, ಮಾಡು, ಹಾಯ್ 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 ಮಾಡು.
ಹಿಂಗೆ ಹಾಯ್ ಮಾಡು, ಹೋಗೋಣ. ಅಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಏನು, ಹಾಯ್, ನಮಸ್ಕಾರ ಅನ್ನು.
ಪ್ಲೇನ್ ಕಿಸ್ ಕೊಟ್ಬಿಡು.
ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಅನ್ನು. ಫುಲ್ ವೀಡಿಯೋ ನೋಡಿ ಲಾಸ್ಟ್ ತನಕ, ಚೆನ್ನಾಗಿರುತ್ತೆ ವೀಡಿಯೋ ಎಲ್ಲ, ಫುಲ್ ಎಂಜಾಯ್ ಮಾಡ್ತೀರಾ. ಇವಾಗೆಲ್ಲ ನಾನು ಗೊರವನಹಳ್ಳಿಗೆ ಹೋಗೋದೆಲ್ಲ ತೋರಿಸ್ತೀನಿ ನಿಮಗೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ನಾವು ಗೊರವನಹಳ್ಳಿಗೆ ಹೋಗ್ತಾ ಇದ್ದೀರಿ. ಅದೇ ವೀಡಿಯೋ ಇವತ್ತು. ಫುಲ್ ಲಾಸ್ಟ್ ತನಕ ನೋಡಿ ವೀಡಿಯೋನ, ಫುಲ್ ಎಂಜಾಯ್ ಮಾಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಗೊರವನಹಳ್ಳಿನ ತೋರಿಸ್ತೀನಿ ವೀಡಿಯೋದಲ್ಲಿ, ನೋಡಿ ಎಂಜಾಯ್ ಮಾಡಿ. ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಲಾಸ್ಟ್ ತನಕ ನೋಡಿ, ಫುಲ್ ಎಂಜಾಯ್ ಮಾಡ್ತೀರಾ. Thank you. ಇಲ್ಲಿ ನಾವು ಗೊರವನಹಳ್ಳಿಗೆ ಹೋಗೋ ದಾರಿಯಲ್ಲಿ ಫ್ಯಾನ್ಸ್, ದೊಡ್ಡ ದೊಡ್ಡ ಫ್ಯಾನ್ಸ್ ಇರ್ತಾವಲ್ಲ, ಅದು ಎಲ್ಲನೂ ಇಲ್ಲಿ ತಯಾರು ಮಾಡೋದಿರ್ಬೋದು. ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟಿದೆ ಅಂದರೆ ತುಂಬ ಒಂದು ಇರೋವೆಲ್ಲ ರೆಕ್ಕೆಗಳು, ಫ್ಯಾನ್ಸ್ ರೆಕ್ಕೆಗಳಿರ್ತಾವಲ್ಲ, ದೊಡ್ಡ ದೊಡ್ಡ ಫ್ಯಾನ್ಸ್ಗಳು ನೋಡಿದ್ದೀರಾ? ಆ ಕಡೆ ಗದಗ, ಬಿಜಾಪುರ ಆ ಕಡೆ ಎಲ್ಲ ಜಾಸ್ತಿ ಥರ ಫ್ಯಾನ್ಸ್ ಇರ್ತವೆ. ಆ ಥರ ಫ್ಯಾನ್ಸು ರೆಕ್ಕೆಗಳಿವೆಲ್ಲನೂ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಸುಮಾರು ಎಕರೆಯಲ್ಲಿತ್ತು ಆ ಥರವು. ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಫುಲ್ಲು ನೇಚರ್ ಅಂತೂ ತುಂಬ ಸೂಪರಾಗಿರ್ತೈತೆ ಗೊರವನಹಳ್ಳಿಗೆ ಹೋಗೋ ದಾರಿಯಲ್ಲಿ. ಯಾರನ್ನ ಹೋಗಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಸಲ ಹೋಗ್ಬಿಟ್ಟು ನೇಚರ್ನೆಲ್ಲ ಎಂಜಾಯ್ ಮಾಡ್ಬೋದು, ಚೆನ್ನಾಗಿರುತ್ತೆ.
ಆಗ್ಲಿ.
ನೋಡಿ, ಇಲ್ಲಿ ಇದು ಬಂದು ಗೊರವನಹಳ್ಳಿ ಎಂಟ್ರೆನ್ಸು. ಗೊರವನಹಳ್ಳಿ ಇವಾಗ ರೀಚ್ ಆದ್ರೆ ನಾವು ಮಾರ್ನಿಂಗ್ 8 ಓ ಕ್ಲಾಕ್ಗೆ ಮನೆ ಬಿಟ್ರಿ. ಅಂದರೆ ನಮಗೆ ನಮ್ಮ ಮನೆಯಿಂದ ಗೊರವನಹಳ್ಳಿಗೆ ನಮ್ಗೆ 74 ಕಿಲೋಮೀಟರ್ಸ್ ಆಯಿತು. ಬೇಗ ಬಂದುಬಿಟ್ರಿ. ಮಾರ್ನಿಂಗ್ ಟೈಮ್ ಬಂದರೆ ಟ್ರಾಫಿಕ್ ಇರಲ್ಲ, ಬೇಗ ಬಂದುಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ಲು. ನಾವು ಗೊರವನಹಳ್ಳಿಗೆ ಸುಮಾರು ತಿಂಗಳಿಂದ ಬರಬೇಕು ಅಂದ್ಕೊತಾ ಇದ್ರಿ, ಬರೋಕ್ಕೆ ಆಗಲಿಲ್ಲ. ಯಾವಾಗ ಬರಬೇಕು ಅಂತಿದ್ರೆ ಆವಾಗೇ ಅಲ್ವಾ ಬರೋಕ್ಕಾಗೋದು ನಮಗೆ. ನಮ್ಮ ಟೈಮ್ ಇವಾಗ ಬಂತಷ್ಟೆ. ದೇವಸ್ಥಾನ ಎಂಟ್ರಿ ಆಗಿ ಬಂದು ಮತ್ತು ಕಾರೆಲ್ಲ ಪಾರ್ಕಿಂಗ್ ಮಾಡಿಕೊಂಡು, ನಾವು ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಆಮೇಲೆ ದರ್ಶನಕ್ಕೆ ಹೋದ್ರಿ. ಇಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ ಪಕ್ಕದಲ್ಲೇ, ಅಲ್ಲಲ್ಲೇ ಪಕ್ಕದಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನವೂ ಇದೆ. ಮತ್ತು ಡ್ಯಾಮ್ ಕೂಡ ಇದೆ. ಗೊರವನಹಳ್ಳಿಯಲ್ಲಿ ಡ್ಯಾಮ್ ಕೂಡ ಇದೆ. ಡ್ಯಾಮು ಮುಂದೆ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತ. ತುಂಬ ಚೆನ್ನಾಗೈತೆ ಡ್ಯಾಮುನು. ನೀವು ಯಾರಾದರೂ ಗೊರವನಹಳ್ಳಿಗೆ ಬಂದರೆ ಡ್ಯಾಮು ಬರೀ ದೇವಸ್ಥಾನಕ್ಕೆ ಬಂದು ಹಂಗೆ ಊರಿಗೆ ಹೋಗ್ಬೇಡ್ರಿ. ಪಕ್ಕದಲ್ಲೆಲ್ಲ ಸ್ವಲ್ಪ ದೂರನೇ ಡ್ಯಾಮು ನೋಡ್ಕೊಂಡು ಹೋಗ್ರಿ, ತುಂಬ ಚೆನ್ನಾಗಿರ್ತೈತೆ. ಸೇಫ್ಟಿ ಎಲ್ಲ ಚೆನ್ನಾಗಿಟ್ಟವ್ರೆ ಡ್ಯಾಮ್ ಹತ್ರ. ಮಕ್ಕಳನ್ನ ಕರ್ಕೊಂಡು ಹೋಗಿ ಎಲ್ಲ ತೋರಿಸ್ಕೊಂಡ್ಬರ್ಬೋದು, ಅಷ್ಟು ಚೆನ್ನಾಗಿದೆ.
ಗ್ಯಾಪ್ ಐತೆ.
ನಾವಿಲ್ಲಿ ಕಾರೆಲ್ಲ ಪಾರ್ಕಿಂಗ್ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ಎಲ್ಲ ತಗೊಂಡು ನಾವು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ಮಾರ್ನಿಂಗ್ ಟೈಮ್ ಬಂದಿದ್ರಲ್ಲ, ನಾವು ಬರೋಷ್ಟರಲ್ಲೇ, ನಾವು ಹೋಗೋಷ್ಟರಲ್ಲೇ ಒಂದು 10 ಓ ಕ್ಲಾಕ್ ಆಯಿತು. ಅಷ್ಟೊತ್ತಿಗೆ ಎಷ್ಟು ಜನ ಬಂದುಬಿಟ್ಟಿದ್ರು ನೋಡಿ. ಅಂದರೆ ಫುಲ್ ರಶ್ ಏನಿರಲಿಲ್ಲ, ಜನಗಳೇನೋ ಬಂದಿದ್ದರು, ರಶ್ ಇರಲಿಲ್ಲ. ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಹೋಗ್ತಾಯಿದ್ರಲ್ಲ, ಅದಕ್ಕೆ ರಶ್ ಇರಲಿಲ್ಲ. ನಾವೆಲ್ಲ ಅಲ್ಲೇ ಎಲ್ಲ ತಗೊಂಡು, ಪೂಜೆ ಸಾಮಾನೆಲ್ಲ ಅಲ್ಲೇ ತಗೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ತುಂಬ ಚೆನ್ನಾಗೈತೆ ದೇವಸ್ಥಾನ, ಪೀಸ್ಫುಲ್ಲಾಗಿರುತ್ತೆ ಮೈಂಡು. ನೋಡಿ, ದರ್ಶನಕ್ಕೆ ಇಲ್ಲಿ ಬಂದರೆ ನಾವು ಮಾರ್ನಿಂಗ್ ಟೈಮ್ ಬಂದಿದ್ದಕ್ಕೆ ಜನಗಳು ಏನು ಜಾಸ್ತಿ ಇರಲಿಲ್ಲ. ಡೈರೆಕ್ಟ್ ದರ್ಶನಕ್ಕೆ ಬಿಟ್ಬಿಟ್ರು. ನಾವು ಡೈರೆಕ್ಟ್ ದರ್ಶನಕ್ಕೆ ಹೋಗಿದ್ದು, ಕ್ಯೂವಲ್ಲೇನು ಹೋಗಿಲ್ಲ. ನಮ್ಗೆ ಗೊತ್ತಿಲ್ದಿರ ಒಂದು ಸ್ವಲ್ಪ ಮುಂದೆ ಹೋದ್ರು ಕ್ಯೂವಲ್ಲಿ ನಾವು. ನಮ್ಗೆ ಗೊತ್ತಿಲ್ವಲ್ಲ, ಹಿಂಗೆ ಹೋಗ್ಬೇಕೇನೋ ದರ್ಶನಕ್ಕೆ ಅಂತ ಹೋದ್ರು ನಾವು. ಆಮೇಲೆ ಅಲ್ಲೇ ಅವ್ರು ಹೇಳಿದ್ರು, ದರ್ಶನಕ್ಕೆ ಇವಾಗ ಜಾಸ್ತಿ ಜನ ಇದ್ದಾಗ ಮಾತ್ರ ನಾವು ಕ್ಯೂವಲ್ಲಿ ಬಿಡೋದು, ನೀವು ಹೋಗ್ರಿ ಡೈರೆಕ್ಟ್ ದರ್ಶನಕ್ಕೆ ಹೋಗ್ರಿ ಅಂದರು.
ನೋಡಿ, ಗೊರವನಹಳ್ಳಿ ಟೆಂಪಲ್ ಬಂದಿದ್ದೀರಿ ನಾವು ಇವಾಗ. ಟೆಂಪಲ್ ಹತ್ರನೇ ಇದ್ದೀವಿ, ದರ್ಶನಕ್ಕೆ ಹೋಗ್ತಾ ಇದ್ದೀರಿ.
ನಾವು ಆಮೇಲೆ ಮತ್ತೆ ರಿಟರ್ನ್ ಬಂದು ಡೈರೆಕ್ಟ್ ದರ್ಶನಕ್ಕೆ ಹೋದ್ರಿ. ಒಂದು 10 ನಿಮಿಷದಲ್ಲಿ ನಮ್ಗೆ ದರ್ಶನ ಆಗೋಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ದೇವ್ರನ್ನ ಕಣ್ ತುಂಬ ನೋಡ್ಕೊಂಡ್ರಿ, ತುಂಬ ಚೆನ್ನಾಗಿತ್ತು.
ಆಮೇಲೆ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಅಲ್ಲೇ ಮುಂದೆ ಆಂಜನೇಯ ಸ್ವಾಮಿ ಟೆಂಪಲ್ಲು ಇದೆ, ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಎಲ್ಲನೂ. ನೆಕ್ಸ್ಟು ನಾವು ಇಲ್ಲಿ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು
ದೇವಸ್ಥಾನದ ಮುಂಭಾಗದಲ್ಲಿರುವ ಸೇವಾ ಕೌಂಟರ್ನಲ್ಲಿ
ಸೆಲ್ಫಿ ತಗೊಳ್ಳೋಣ ಬನ್ರಿ.
ನಿಗದಿತ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಬೇಕು. ವಾಹನಗಳನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿ ಸಂಚಾರಕ್ಕೆ ಅಡಚಣೆಯನ್ನು ಉಂಟು ಮಾಡಬಾರದು. ಭಕ್ತಾದಿಗಳು ದೇವರ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ಹೋಗುವಾಗ ಪುಟ್ಟ ಮಕ್ಕಳಿದ್ದರೆ ಅವರ
ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ರಿ. ಮತ್ತು ನಾವು ನಮಗೆ ಡೈರೆಕ್ಟ್ ದರ್ಶನಕ್ಕೆ ಬಿಟ್ರಲ್ಲ, ಅದು ಕ್ಲೋಸ್ ಮಾಡಾಕಿದ್ರು. ನೆಕ್ಸ್ಟ್ ಬಂದವ್ರನ್ನೆಲ್ಲ ಕ್ಯೂವಲ್ಲಿ ಬಿಟ್ಟರು. ಮತ್ತು ಬೇಗ ದರ್ಶನಕ್ಕೆ ಡೈರೆಕ್ಟ್ ನಮ್ಗೆ ಬಿಟ್ಟಂಗೆ ಬಿಡಲಿಲ್ಲ ಯಾರನ್ನೂ, ಕ್ಲೋಸ್ ಮಾಡಾಕಿದ್ರು ಅಲ್ಲಿಗೆ. ಆಮೇಲೆ ಕ್ಯೂವಲ್ಲಿ ಬಿಟ್ಟರು ಬಂದವರೆಲ್ಲ.
ಕೌಂಟರ್ನಲ್ಲಿ ಇಲ್ಲಿ ತಾವು ತಂದಿರುವ ಸೀರೆಗೆ ಅಧಿಕೃತ ರಸೀದಿಯನ್ನ ಪಡೆಯತಕ್ಕದ್ದು. ಭಕ್ತರು ಅಮ್ಮನವರ
ನೋಡಿ ಫ್ರೆಂಡ್ಸ್, ಇದೇ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ನಾವಿವತ್ತು ಬಂದಿದ್ದೀರಿ, ದರ್ಶನ ಚೆನ್ನಾಗಾಯಿತು. ನೋಡಿ, ಜನನೂ ಕಡಿಮೆನೇ ಇದ್ರು ಇವತ್ತು.
ಡ್ಯಾಮ್ ಹಾಕೊಂಡಿದ್ದೆ, ಡ್ಯಾಮ್ ಹತ್ರ ಹೋಗೋಣ ಬಾ.
ನಡೀರಿ ಹೋಗೋಣ.
ನಾನು ಎಲ್ಕೋಗಿದ್ದೆ?
ನೋಡಿ, ಎಲ್ಲ ಅಂಗಡಿಗಳು. ನಡೀರಿ. ಇಲ್ಲಿ ಗೊರವನಹಳ್ಳಿ ದೇವಸ್ಥಾನ ಹತ್ರ
ಒಮ್ಮೆ ನೋಡಮ್ಮ.
ಡ್ಯಾಮ್ ಇದೆ ಅಂತ ಹೇಳಿದ್ರು, ಅದಕ್ಕೆ ಡ್ಯಾಮ್ ನೋಡೋಕೆ ಬಂದಿದ್ದೀರಿ. ಬನ್ನಿ, ನಿಮಗೂ ತೋರಿಸ್ತೀನಿ ಡ್ಯಾಮ್.
ಅಮ್ಮ, ಇಲ್ಲಿ ಎಷ್ಟು ಚೆನ್ನಾಗೈತೆ ಗೊತ್ತಾ?
ನೋಡಿ, ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ನಾವು ನೆಕ್ಸ್ಟು ಇಲ್ಲೇ ಪಕ್ಕದಲ್ಲೇ ಡ್ಯಾಮ್ ಇರೋದು, ಡ್ಯಾಮ್ ನೋಡೋಕೆ ಬಂದರು ನಾವು. ನೋಡಿ, ತುಂಬ ಚೆನ್ನಾಗಿದೆ ಡ್ಯಾಮು.
ಇದು ನಾನು.
ಏ ನಿಧಾನ ನಿಧಾನ, ಕೈ ಹಿಡ್ಕೊ ಕುಶನ್.
ಇದು ಡ್ಯಾಮ್, ಗೊರವನಹಳ್ಳಿ ಡ್ಯಾಮ್.
ನೋಡಿ ಇದು ಮಮ್ಮಿ, ಇಲ್ಲಿ ನೋಡ್ತಾರ ಸಮುದ್ರ, ಕೆರೆ ಕೆರೆ.
ಕುಶನ್ ಯಾವ್ದೋ ಬೇಕು ಅಂತ ಹೇಳ್ಬಿಟ್ಟು ತಗೊಂಡು ನೋಡಿ ಸರ್ಚ್ ಮಾಡ್ತಾವನಿ. ಫಿಶ್ಗಳೆಲ್ಲ ಐತೆ ಅಂತ ಸರ್ಚ್ ಮಾಡ್ತಾ ಇರೋದು.
ಫೋಟೋ ಹೊಡ್ತೀನಿ.
ಹಂಗ ಇಲ್ಲಿ ನೋಡ.
ಅಲ್ಲೋಡ.
ಎಲ್ಲ ಅಮ್ಮನ್ ಕಾಣಿಸ್. ಇಲ್ಲಿಗೆ ಬರ ಕುಶನ್, ಅಮ್ಮನ್ ಕರಿ ಈ ಕಡೆ. ಇಲ್ಲ ಅಮ್ಮನ್. ಇಲ್ಲಿ.
ವಿಷ್ಣು.
ಇರಿ, ಹಿಂಗೆ ತಿರ್ಕೊಳ್ರಿ.
ಅಲ್ಲಿ ಹೋಗ್ಬೋದು.
ಈ ಕಡೆ, ಈ ಕಡೆ ತಿರ್ಕೊ, ಈ ಕಡೆ ತಿರ್ಕೊ, ಈ ಕಡೆ ತಿರ್ಕೊಳ್ರಿ. ಮಾ, ಈ ಕಡೆ ಸುರಂಡ, ಇಲ್ಲಿ ನೋಡ್ರಿ ಹಂಗೆ.
ತಗೊಬಿಡಮ್ಮ.
ಇದು ಗೊರವನಹಳ್ಳಿ ಡ್ಯಾಮ್, ಗೊರವನಹಳ್ಳಿ ಡ್ಯಾಮು, ಲಕ್ಷ್ಮೀ ಟೆಂಪಲ್. ನೋಡಿ ಏನು. ಸೇಫ್ಟಿ. ಆ ಕಡೆ ಇಟ್ಕೋ, ಆ ಕಡೆ ಇಟ್ಕೋ. ಏನನ್ನ ಬಿಡ್ಬೇಡ ಹಂಗೆ. ಕಿಯನಾ. ಡ್ಯಾಮ್ ಹತ್ರ ಹಿಂಗಿದೆ ಪ್ಲೇಸು. ಮಕ್ಕಳಿಗೆಲ್ಲ ಎಷ್ಟು ಸೇಫ್ಟಿ ಮಾಡಿದ್ದಾರೆ ನೋಡಿ. ಮೊದಲು ಈ ಥರ ಏನು ಸೇಫ್ಟಿ ಇರಲಿಲ್ಲ ಅಂತೆ, ಬರೀ ಸಿಮೆಂಟ್ ಇತ್ತಂತೆ. ಇವಾಗ ಎಲ್ಲ ಫುಲ್ ಸೇಫ್ಟಿ ಮಾಡವ್ರೆ. ರೀಲ್ಸ್ ಮಾಡ್ರೆ ನಂಗೆ. ಹಾಂ, ಫಿಶ್ಗಳು ನೋಡಿ ಎಷ್ಟು ಚೆನ್ನಾಗಾಯ್ತು. ಓಹ್, ಕಿಯನ ಹೆಂಗು ಹೋ ಹೋ ಅಮ್ಮ ಕಿಯನ ಎದ್ದೋಳು. ಕಿಯನ, ಕಿಯನ ಫಿಶ್ ನೋಡ್ತಾ ಇದೀಯಾ? ಹಾಂ ಸರಿ ಬನ್ನಿ.
ಅಲ್ಲೇ ಹೋಗೋ ದಾರಿಯಲ್ಲೇ ನಾವು ಪ್ಲೇಸ್ ನೋಡಿಕೊಂಡು ಅಲ್ಲೇ ಒಂದು ಹತ್ರ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ರಿ. ನಾವು ಹೋಟ್ಲಲ್ಲೂ ತಿನ್ಬೋದಾಗಿತ್ತು ಹೋಗೋ ಹತ್ರ, ಆದರೆ ನಾವು ಮನೆಯಿಂದ ಮಾಡ್ಕೊಂಡೋಗಿ ಒಂದು ಥರ ಈ ಥರ ಕುತ್ಕೊಂಡು ತಿಂದ್ರೇ ಅದ್ರ ಮಜಾನೇ ಬೇರೆ ಇರ್ತೈತೆ. ತುಂಬ ಚೆನ್ನಾಗೈತೆ ನೇಚರ್ ಎಂಜಾಯ್ ಮಾಡಿಕೊಂಡು ಊಟ ತಿಂದರೆ. ಸೊ ಅದಕ್ಕೆ ನಾವು ಮನೆಯಿಂದನೇ ಮಾಡ್ಕೊಂಡೋಗಿದ್ರಿ ಊಟ ಎಲ್ಲ. ನಾನು ತಿಂಡಿಗೆ ಮನೆಯಿಂದನೇ ಪಲಾವು, ಬೋಂಡ, ಕೇಸರಿ ಬಾತು, ಹಪ್ಳ, ಮೊಸರು ಬಜ್ಜಿ ಇಷ್ಟು ಮಾಡ್ಕೊಂಡೋಗಿದ್ದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಊಟ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಘಾಟಿಗೆ ಹೋಗ್ತಾ ಇದ್ದೀರಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.